ಈಗ ದರ್ಶನ್ ಎಷ್ಟು ದಿನಕ್ಕೆ ರಿಲೀಸ್ ಅಂದ್ರೆ ಬೇಲ್ ಮೇಲೆ ಬಾಚೆ ಬರ್ತಾನೆ ಹೌದು ಬೇಲಿಂಗ್ ಬೇಲ್ ಆಗೋದು ದಿನ ಒಳಗಾಗದೆ ಇರೋ ಬೇಡ ಇಲ್ಲಿ ಹೇಳ್ತಿಲ್ಲ ಇವಾಗ ಹೋಗೋದು ಪರ್ಫೆಕ್ಟ್ ಆಗಿ ಸಾರ್ವಜನಿಕವಾಗಿ ಇದು ಹೋಗ್ತದೆ ಕೇಳಿಸ್ತೇನೆ ಅವಂದು ಟೈ ಸರಿಂತೆ ಅವನರಾಶಿಯಾಗಿರೋದಕ್ಕೆ ಅವನು ಗ್ರಹಗತಿಗಳು ಸರಿ ಇಲ್ಲ ಅಂದಿದ್ರೆ ವಿಶ್ವಕ್ಕೆ ಯಾವ ಬಿಡುಗಡೆ ಆಗಿರೋನಂತೆ ಹದಿನೈದು ಸಿಂಧನೆ ಈ ಸಾಕ್ಷ್ಯಗಳೆಲ್ಲ ಸಹಕಾರ ಮಾಡೋರೆ ಕೋರ್ಟ್ ಅಲ್ಲಿ ವಿರುದ್ಧವಾಗಿ ವ್ಯವಹಾರ ವರ್ತಿಸ್ತದೆ ಇನ್ನೂ ಅವರು ಇದಾಕೊಂಡಿಲ್ಲ ಈಗ ಅದರಿಂದ ಈಗ ಒಂದು ಪರ್ಫೆಕ್ಟ್ ಆಗಿ ಎಷ್ಟು ದಿನಕ್ಕೆ ಅವನು ಹೊರಗಡೆ ಬರ್ತಾನೆ ಕೊಲ್ಲೂರು ಕೊಲ್ಲೂರ್ಮುಗ ಯಾಗ ಮಾಡಿಸವ್ರೆ ದೇವಸ್ಥಾನಗಳು ಪೂಜೆ ಕೊಡ್ತಾವ್ರೆ ಹೆಚ್ಚು ಕಮ್ಮಿ ಏನಿಲ್ಲ ಅಂದ್ರೆ ಇನ್ನು ಒಂದೂವರೆ ತಿಂಗಳು ಒಳಗಡೆ ಒಂದು ಬರ್ತಾನೆ ಒಂದೂವರೆ ಒಳಗಡೆ ಹೆಚ್ಚು ಕಮ್ಮಿ ಬರ್ತಾನೆ ಅಷ್ಟು ಒಳಗಡೆ ಗ್ರಹಗತಿ ಚೆನ್ನಾಗಿಲ್ಲಂತೆ ಗುರುಬಲ ಇಲ್ಲಂತೆ ಮೀನ ಮೀನರಾಶಿ ಅಲ್ವಾ ಸರಿ ಇಲ್ಲ ಗ್ರಹಗತಿ ಸರಿ ಇಲ್ದಿದ ಕಾರಣ ಆ ಕೇತು ದೇಶವನ್ನ ನಡೀತಾ ಇರೋದ್ರಿಂದ ಅವ್ನ್ ತಾಳ್ ಕೆಳಗಾದ್ರು ತಾಳ್ ಕೆಳಗಾದ್ರು ತೊಂದರೆ ಆಗ್ತಾ ಇರೋದು ಅವ್ನಿಗೆ ಇಷ್ಟೊಮ್ಮೆ ಎರಡು ತಿಂಗಳೇ ಆಗ್ಬೋದು ಹೇಳಕ್ ಬರಲ್ಲ ಒಂದು ತೊಂದ್ರೆ ಇದೆ ಅಂತ ತೋರಿಸ್ತಾರೆ ಅಷ್ಟೇ ಇದು ಯಾಯಮ್ಮನ್ ಬರ್ತೋರಿ ಸರ್ ಅದು ನಮ್ಮ ಅಮ್ಮ ಬರ್ತೋರ್ ಸರ್ ಅದೇ ಅಲ್ಲ ಅಲ್ಲ ಈಗ ನಾನು ಹೇಳಿ ಹೆಸ್ರ್ ಹೇಳು ಅಂತ ಹೇಳಿ ಇದು ನಾನ್ ಇದು ಪ್ರೂಫ್ನೆಸ್ ಕೊಡಾಕ ಹೌದು ಯಡಿಯೂರಪ್ಪನ್ ಹಿಂಗೆ ಅಲ್ವಾ ಮಾತಾಡಿದ್ ಹೇಳ್ತೀನಿ ನಾ ಏನ್ ಹೇಳ್ದೆ ಬರಿತ ಆಮೇಲೆ ಏನ್ ಹೇಳ್ದೆ ನಾನ್ ಹೇಳ್ದಂಗೆ ಬಂದ್ಮೇಲೆ ಹ್ಮ್ ನೋಡಿ ಹೇಳ್ದಂಗೆ ಆಗೋತು

ಮತ್ತೆ ವಾಸ್ತು ದೋಷ ಇದೆ ಅವ್ರ್ ಮನೆ ನೋಡು ಈಗಿರುವ ರಾಜೇಶ್ವರನ ಇದಲ್ಲಾ ವಾಸ್ತು ದೋಷ ಇದೆ ಹ್ಮ್ ಇದು ಮೂಲೆ ಸರಿ ಇಲ್ಲ ಕೆಲವೊಂದು ಮನೆಯಲ್ಲಿ ವಾಸ್ತು ಕರೆಕ್ಟಾಗಿ ಇಲ್ಲ ಇದು ಇದು ಮುಗಿದ ಆದ್ಮೇಲೆ ಅವನು ಈ ಕೇಸಿಂದ ಹೊರಗಡೆ ಬರಕ್ಕೆ ಸಾಧ್ಯ ಇದೆಯಾ ಅದು ರಾಜೀสุತ್ರಕ್ಕೆ ಸೂತ್ರಕ್ಕೆ ಇಲ್ಲ ಹೊರಗಡೆ ಬರಕ್ಕೆ ಸಾಧ್ಯ ಇದಾ ರಿಲೀಸ್ ಆದ್ಮೇಲೆ ಬೇರೆ ಬೇರೆ ತಿರ್ಗ ಅದು ಸೂತ್ರ ಕ್ಲೋಸ್ ಬತ್ತಾ ಇಲ್ಲ ಕೇಸ್ ಡಿಸೈಡ್ ಮಾಡ್ಕೊತಾರ ಅವನು বেলಮೇಲ್ రిలీజ్ ಆದ್ರೆ ಆಗುತ್ತೆ ಕ್ಲಿಯರ್ ಆಗುತ್ತೆ ಎಷ್ಟು ಇದಾಗ್ಬೋದು ಅದಾದ್ಮೇಲೆ ಮಾತು ಅಂತ ತೋರಿಸ್ತಾ ಇದೆ ಇವಾಗ ಇನ್ ಮಾತೇಡ ಅದಾದ್ಮೇಲೆ ಮಾತು ಕೇಳುವ ಅವಾಗ ತೋರಿಸಿ ಅಂತ ಹೇಳ್ತಾ ಇದೆ ಅಷ್ಟೇ ಇನ್ನು ಹೆಚ್ಚು ಕೇಳ್ಬೇಡೇ ಮಾತಾಡುದು